ನಮಸ್ಕಾರ ವೀಕ್ಷಕರೇ, CL9 KANNADA ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಹುಕ್ಕೇರಿ ತಹಶೀಲ್ದಾರ್ ಕಚೇರಿಗೆ ಕಳೆದ 48 ವರ್ಷದಿಂದ ಜಾಗದ ದಾಖಲೆ ಕೊಡಲು ಆಗದ ನೀಚ ಸರ್ಕಾರಿ ಅಧಿಕಾರಿಗಳಿಗೆ ಇವರ ದಾಹ ಹೇಗೆ ತೀರಬೇಕು? ಇವರಿಗೆ ಜಿಲ್ಲಾ ಕೋರ್ಟ್ ಆದೇಶ, ಹೈಕೋರ್ಟ್ ಆದೇಶ ಇದ್ದರೂ ಕೂಡ ಇವರಿಗೆ ಅಲೆದಾಡಲು ತಪ್ಪಲಿಲ್ಲ. ಧನಾಜಿ ಅಂಕಲೆ ಅವರಿಗೆ 15 ದಿನಗಳಲ್ಲಿ ದಾಖಲೆಗಳು ಸಿಗಲಿಲ್ಲ ಅಂದರೆ ತಹಶೀಲ್ದಾರ್ ಕಚೇರಿ ಎದುರುಗಡೆ ಅವರ ಪ್ರಾಣ ತ್ಯಾಗ ಮಾಡಲಿಕ್ಕೆ ನೀವು ಅನುವು ಮಾಡಿಕೊಡಬೇಕೆಂದು ಪ್ರಮೋದ್ ಮುತಾಲಿಕ್ ಹೇಳಿದರು. ಧನಾಜಿ ಅಂಕಲಿ ಮಾತನಾಡಿ, ಕಳೆದ 48 ವರ್ಷದಿಂದ ನನಗೆ ಅಲೆದಾಡಿ ಸಾಕಾಗಿದೆ, ಕಾಯಿಲೆಯಿಂದ ಬಳಲುತ್ತಿದ್ದೇನೆ, ನನ್ನ ಹಿಂದೆ ಇರುವವರಿಗೆ ನೇರ ಸರ್ಕಾರವೇ ಹೊಣೆಗಾರರು ಎಂದ ಅಣ್ಣಾಜಿ ಅಂಕಲೆ. ಈ ಸಂದರ್ಭದಲ್ಲಿ ಶ್ರೀರಾಮ ಸೇನೆ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಮನವಿ ಕೊಡಲಾಯಿತು. ಅಣ್ಣಾಜಿ ದಾನಾಜಿ ಅಂಕಲೆ, ವಿವೇಕ ಪುರಾಣಿಕ, ಶಿವರಾಜ್ ಅಂಬಾರಿ, ವಿಠಲ್ ಹೆಗಡೆ, ಮಾರುತಿ ಬೆನ್ನಾಡಿ ಸರ್ಕಾರಕ್ಕೆ ಒಂದು ಕಿವಿ ಮಾತು, 15 ದಿನಗಳಲ್ಲಿ ಆಗದಿದ್ದರೆ ಸಾವಿರಾರು ಕಾರ್ಯಕರ್ತರಿಂದ ತಹಶೀಲ್ದಾರ್ ಕಚೇರಿ ಎದುರಿಗೆ ಏನಾಗುತ್ತದೆ ಎಂದು ಕಾದು ನೋಡಿ. ವರದಿ ಮಾರುತಿ ಬೆನ್ನಾಡಿ, CL9 KANNADA news, Hukkeri. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ವರ್ಷದಿಂದ ಈಗ ತಮ್ಮ ಜಾಗಕ್ಕೆ ಒಂದು ದಾಖಲೆ ಕೊಡಿ ಅಂತ ಹೇಳಿ 48 ವರ್ಷ ಆಯ್ತು. ಇನ್ನೂ ಈ ಸರ್ಕಾರಿ ವ್ಯವಸ್ಥೆ, ನಿರ್ಲಜ್ಜ ವ್ಯವಸ್ಥೆ, ನೀಚ ವ್ಯವಸ್ಥೆ, ಭ್ರಷ್ಟ ವ್ಯವಸ್ಥೆ ಒಂದು ದಾಖಲೆ ಕೊಡಕ್ಕಾಗಿಲ್ಲ, ಒಂದು ದಾಖಲೆ ಕೊಡಕ್ಕಾಗಿಲ್ಲ. ಇದು ಫೈನಲ್. ಇದು ಆಮೇಲೆ ಮುಂದೆ ಏನಾಗತ್ತೆ ಅಂತನ್ನುವಂಥದ್ದು ನಾವು ಹೇಳಕ್ಕಾಗೋದಿಲ್ಲ. ಬಹಳ ದೊಡ್ಡ ಅನಾಹುತ ಆಗತ್ತೆ ಅಂತನ್ನುವಂಥದ್ದು ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಒಬ್ಬ ಸಾಮಾನ್ಯ ವ್ಯಕ್ತಿದು ಒಂದು ಕೆಲಸ 48 ವರ್ಷದಿಂದ ಬರೇ ಸುತ್ತಾಕೋದು ಸುತ್ತಾಕೋದು, ಜೀವ ಬಿಡೋ ತನಕ ಇದೇ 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 ದಂಧೆ ಮಾಡ್ತಾ ಇದ್ದೀರಿ. ಸರ್ಕಾರಿ ಕೆಲಸ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಿ? ಯಾಕೆ ಹೀಗೆ ಮಾಡ್ತಾ ಇದ್ದೀರಿ? DC order ಇದೆ, ಹೈಕೋರ್ಟ್ ಆರ್ಡರ್ ಇದೆ, ಜಿಲ್ಲಾ ಕೋರ್ಟಿನ ಆರ್ಡರ್ ಇದೆ, ಎಲ್ಲ ಆರ್ಡರು ದಾಖಲೆಗಳು ನಿಮ್ಗೆ ಎಲ್ಲರಿಗೂ ಒಪ್ಸಿದ್ರು ಕೂಡ ಒಂದು ಒಂದು ಕೆಲಸ ಮಾಡೋದಿಲ್ಲಲ್ರಿ. ಅಲ್ಲಿ ಹಿಂಗಾದ್ರೆ ಹೆಂಗಿದು ಅಂತ ನಾವು ಬರೋ ತನಕ ನೀವು ಈ ಕಾಯ್ತಾ ಇರ್ಬೇಕಂದ್ರೆ ಏನಿದು? ಇನ್ನು ಬೇರೆಯವ್ರದ್ದೆಲ್ಲ ಏನಾಗಾದ್ರೆ ಪಾಪ ಅವ್ರದ್ದೆಲ್ಲ ಒಂದು ಒಂದು ಸಿಗ್ನೇಚರ್ಗೆ, ಒಂದು ಉತ್ತಾರಿಗೆ ಒಂದು ಎಷ್ಟು ಓಡಾಡಿಸ್ತೀರಿ? ಏನ್ ಕತೆ ಅದು? ಏನ್ ಕೆಲಸ ಮಾಡ್ತಾರೆ ಅಂತ ಅನ್ನೋದೇ ಅರ್ಥ ಆಗೋದಿಲ್ಲ. ಇದ್ರೊಳಗೆಲ್ಲ ಡಿಟೇಲ್ ಬರ್ದಿದ್ದಾರೆ ಅವ್ರು. ನಾನು ಸಾಯ್ತೇನ್ರಿ ಅಂತ ಹೇಳಿ ನಮ್ಮ ಎದುರುಗಡೆ ಬಂದು ಕೂತ್ಕೊಂಡ್ರು ಅವ್ರು. ನಾ ಹೇಳಿದೆ, ನಾನು ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ತಹಸೀಲ್ದಾರಿಗೆ ಒಂದ್ಸಲ ಹೇಳೋಣ ಅಲ್ಲ ಅಂತ ಹೇಳಿ. ಇನ್ನು 15 ದಿನ ಗಡುವು ಕೊಡ್ತೇವೆ, 15 ದಿನದೊಳಗೆ ಆಗ್ಲಿಲ್ಲ ಅಂತಂದ್ರೆ ಇಲ್ಲೇ ಬಂದು ಕೂತ್ಕೊಳ್ತೇವೆ. 1000 ಜನ ಬಂದು ಕೂಡಿಸ್ತೀನಿ ನಾನು. ಹೇಗೆ ಯಾವ ಯಾವ ಒಳಗಡೆ ಹೋಗ್ತಾನೆ ತಹಸೀಲ್ದಾರ್ ಅಲ್ಲ, DC ಅಲ್ಲ, ಯಾವ ಯಾವ ಬರ್ತಾನೆ ನೋಡೋಣ. ಒಂದು ಸಾಮಾನ್ಯ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತಂದ್ರೆ ಕೋರ್ಟ್ ಆರ್ಡರ್ ಇದೀರಿ.
ಜಿಲ್ಲಾಧಿಕಾರಿ 10 ಸಲ ಅವ್ನು ಪತ್ರ ಬರೆದಿದ್ದಾನೆ. ಒಬ್ರು ನಾನು ಬಂದು ಸಾಯ್ತೇನ್ರಿ ಅಂತ ಹೇಳಿದ್ದಾರೆ. ಅವ್ರು ಇಲ್ಲಿ ಇರ್ತಾರೆ, ನಾವು ಈಗ ಕೂತಿರ್ತೀವಿ ಅಷ್ಟೇ. 15 ದಿನದೊಳಗೆ ಆಗ್ಲೇಬೇಕದು. ಆಗದಿದ್ರೆ ಮುಂದಿನ ಕತೆ ಏನಾಗತ್ತೆ?
JD ಅವ್ರು ಹೇಳಿದ್ದಾರೆ, ತಪ್ಪು ನಾವು ಮಾಡಿದೆವು, ನಾವು ದುರಸ್ತಿ ಮಾಡಿಕೊಡ್ತೇವೆ ಅಂತ. ಮತ್ತು ಕಾನೂನಲ್ಲಿ ಅವಕಾಶ ಇದೆ, ಹೈಕೋರ್ಟ್ ಆರ್ಡರ್ ಆಗಿದೆ, ಇದು ಕಮಿಷನರ್, ಸರ್ವೆ ಕಮಿಷನರ್ದು ಆರ್ಡರ್ ಆಗಿದೆ, JD ಅವ್ರದ್ದು, DD ಅವ್ರದ್ದು, ಹ್ಯೂಮನ್ ರೈಟ್ಸ್ ಆಗಿದೆ, ಎಲ್ಲರೂ ಆರ್ಡರ್ಗಳು, ಎಲ್ಲ ಕಾಪಿಗಳು ನಿಮ್ಗೆ ಕಳಿಸಿದ್ವಿ. ಆದರೆ ಇಲ್ಲಿವರೆಗೆ ಏನೂ ದಾಟ್ ಮಾಡಿ ಈಗ DD ಅವ್ರು ನಿಮ್ಗೆ ಆರ್ಡರ್ ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ, ಅವ್ರದ್ದು ಏನು ಮಾಡಿಕೊಟ್ರಿ ಅಂತ ಹೇಳಿ. ಏನು ತಪ್ಪೈತೆ ಅದು ಮಾಡಿಕೊಡ್ತೀವಿ. ಮಾಡೋ ಜವಾಬ್ದಾರಿ ಯಾವ್ದು? ಗೌರ್ಮೆಂಟ್ ಸತಾ ಏನೈತಿ, ರೆವಿನ್ಯೂ ಮಿನಿಸ್ಟರ್ ಹೇಳ್ತಾರೆ, ಯಾರು ಆರ್ಟಿಫಿಷಿಯಲ್ ತಪ್ಪಾಗಿ ಮಾಡಿದಾರೋ ಅವರೇ ಹೊಣೆಗಾರ, ಅವರೇ ಮಾಡ್ರಿ, ಅವ್ರ ಮೇಲೆ ಆಕ್ಷನ್ ತಗೋರಿ ಅಂತ ಹೇಳಿದಾರೆ. ಇಷ್ಟೆಲ್ಲ ತಪ್ಪಾಗಿ ನೀವು ಮಾಡೋದಿಲ್ಲ ಅಂದ್ರೆ ಏನಿದ್ರು? ಈಗ 87 ವರ್ಷ ನಂದು, ಬರ್ಲಿಕ್ಕೆ ಆಗ್ತೇನೆ. ಹಾಸಿಗೆ ಹಿಡಿದು ಬಿದ್ದಾವ ಈಗ ಎದ್ದೇನ.
ಈ ತಮ್ಮ ಮನವಿ ನಾ ಮೇಡಮ್ ಅವ್ರ ನೆದರಿಗೆ ತಗೊಂಡ್ ತಮ್ಮ ಕೆಲಸ ಮಾಡಿಸಿ.
ಬೆಟ್ಟ ಆತಲ್ಲ, ಏನು ಸಾಂತನ್ ಹೇಳಕತ್ತಾ ಇರಲಿಲ್ಲ.
ಯಾರಿಗೆ ಯಾರು ಸಂಬಂಧ ಬರ್ತೈತೆ ಸರ್?
ಅದ್ ಮಾಡಿಸ್ಕೊಡ್ತೀವಿ.
ಸಿಟಿ ಸರ್ವೆಗೆ ಸಂಬಂಧ ಐತಿ.
ಇಲ್ಲೆಲ್ಲ ಬಂದ್ ಬರ್ತಾ ಇರ್ತಾರೆ ಜನ, ಹೋಗೋದು ಬರೋದು, ಏನ್ ಕೆಲಸಗಳಾಗ ಯಾರು ಮಾಡೋರು? ಅಲ್ಲೇ ಅಮ್ಮಡಿಗೆ ಜಾತ್ರೆಗೆ ಬರ್ಬೇಕು ಎಲ್ಲರೂ. ಈಗ ನೀವೇ ತಗೊಳ್ತೀರಿ? ಹಾ? ಬೇಕು ಅವ್ರಿಗೆ.
ಹಾ, ಹೇಳಿ.
ಹಾ? ಇಲ್ಲಾಂದ್ರೆ ಇದು ಮುಂದಿನ ಇನ್ನು 15 ದಿನ ಗಡುವು ಕೊಟ್ಟಿದೀವಿ. 15 ದಿನದ ಮುಂದೆ ಮಾಡ್ಲಿಲ್ಲ ಅಂದ್ರೆ 48 ವರ್ಷ ಕಾಯ್ದಿದ್ದಕ್ಕೆ ಅದಕ್ಕೆ ಉತ್ತರ ಸರಿಯಾಗಿ ಕೊಡ್ತೀವಿ.
ಹೇಳ್ತೀನಿ.
ಏನ್ ಮಾಡ್ಬೇಕನ್ನೋದು ಗೊತ್ತಾಗುತ್ತೆ ಅವ್ರಿಗೆ. ಬರ್ತೇನೆ, ನಮಸ್ಕಾರ.